ಹಾಲಿತ್ತಲ್ಲ, ಸೊ ಅದಕ್ಕಂತ ಹೇಳಿ ನಾನು ಫಸ್ಟ್ ಟೈಮ್ ಮಾಡಿದ್ದ ಪನ್ನೀರ ಅದು.
ನೋಡ್ರಿ, ಹಂಗೇನೋ ಉಳ್ಸಾತಾಳ, ಒಟ್ಟು ಗಾಲಿ ಉಳಿಸ್ದಂಗ.
ರೀ. ಸೊ ಫೈನಲಿ ಈ ಥರ ಪರೋಟ ಮತ್ತು ಈ ಥರ ಪನ್ನೀರ. ಪರೋಟಾನು ಫಸ್ಟ್ ಟೈಮ್ ಮಾಡಿದ್ದೆ, ಪನ್ನೀರು ಫಸ್ಟ್ ಟೈಮ್ ಮಾಡಿದ್ದೆ.
ಹಿಂಗೆ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to Pooja Praveen 63 vlogs. ಇವತ್ತು ಹಾಲು ನಮ್ಮ ಯಜಮಾನ್ರ ನಿನ್ನೆ ಸಾಯಂಕಾಲ ಹಾಲು ತಂದಿದ್ರ, ಅವ್ನು ಯೂಸ್ ಮಾಡಿರಲಿಲ್ಲ ನಾನು. ಬಟ್ ಕಾಸು ಇಟ್ಟಿದ್ದೆ. ಸೊ ಅದು ಒಡೆದು ಬಿಟ್ಟಿತ್ತ. ಬೆಳಿಗ್ಗೆ ಇನ್ನೊಂದು ಸತಿ ಕಾಸ್ಬೇಕು ಅನ್ಕೊಡ್ಕ. ಸೊ ಅದರಿಂದ ಏನು ಒಂದು ಕಪ್ ಚಾನೂ ಆಗಲಿಲ್ಲ. ಅದು ಏನು ಮಾಡಲಿ ಏನು ಮಾಡಲಿ, ಒಂದು ಪ್ಯಾಕೆಟ್ ಹಾಲು ಇತ್ತಲ್ಲ, ಸೊ ಅದಕ್ಕಂತ ಹೇಳಿ ನಾನು ಫಸ್ಟ್ ಟೈಮ್ ಮಾಡಿದ್ದ ಪನ್ನೀರ. ಅದು ಎಲ್ಲ ಫುಲ್ ಕ್ಲೀನಾಗೆ ತೊಳೆದು, ಎಲ್ಲ ಫಸ್ಟ್ ಕುದಿಸಿದೆ, ಆಮೇಲೆ ಕ್ಲೀನಾಗಿ ಎಲ್ಲ ತೊಳೆದು ಒಂದು ಅರ್ಬಿ ಒಳಗೆ ಸುತ್ತಿಟ್ಟು, ಆಮ್ಯಾಗ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಒಂದು 10 ನಿಮಿಷ ಕೈಲಿ ಮ್ಯಾಶ್ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿಟ್ಟು, ಇವಾಗ ಬಂದು ಸಾಯಂಕಾಲ ಎಲ್ಲ ಚಾದು ಕುಡಿದಿಂದ ಸ್ವಲ್ಪ ಕಟ್ ಮಾಡೋದು ಇಟ್ಕೊಂಡೆ. ಈ ಥರ ಬರ್ತೈತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ಸೊ ಬಂತದು ಫೈನಲಿ, ನನಗೂ ಬರ್ತೈತೆ ಅಂತೇಳಿ ಕನ್ಫರ್ಮ್ ಆಯ್ತು. ಸೊ ಪನ್ನೀರ್ ಪಲ್ಯ ಮಾಡ್ರೈತ, ಟ್ರೈ ಮಾಡ್ರೈತ, ಫಸ್ಟ್ ಟೈಮ್ ಹೆಂಗಿರ್ತೈತಿ. ನಾನು ಯಾವುದೂ ವೀಡಿಯೋ ನೋಡಿಲ್ಲ, ಪ್ರಾಮಿಸ್ಗೂ ಯಾವುದೂ ವೀಡಿಯೋ ನೋಡಿಲ್ಲ. ಸೊ ಹಂಗೆ ನಾನು ಓನ್ ಮಾಡ್ಬೇಕಂತ ಮಾಡಕ್ಕೆ ಹೊಂಟಿದ್ದೀನಿ. ಹೆಂಗೆ ಆಕತ್ ಗೊತ್ತಿಲ್ಲ. ಪಲ್ಯ ನಾನು ತಿಳ್ದಂಗೆ ನಾನು ಮಾಡ್ತೇನೆ ಜಾಸ್ತಿ ಯಾವಾಗಿದ್ರು. ಸೊ ಇವಾಗೂ ಅದು ಹೆಂಗೆ ಆಗ್ತೈತೆ ನೋಡ್ತೇನೆ, ಇನ್ನೂ ಗೊತ್ತಿಲ್ಲ. ಸೊ ಒಂದು ಆಲೂನೂ ಹೆಂಚಿಟ್ಕೊಂಡಿದ್ದೇನೆ. ಸೊ ಒಂದು ಮಸಾಲೆನೂ ರೆಡಿ ಮಾಡಿ ಇಟ್ಕೊಂಡೇನಿ ಅದಕ್ಕಂತೇಳಿ. ಸೊ ಪನ್ನೀರೂ ರೆಡಿ ಆಗೈತಿ. ಇವಾಗ ಒಂದು ಸ್ವಲ್ಪ ಫ್ರೈ ಮಾಡಿ ಪಲ್ಯ ಮಾಡ್ಬೇಕು, ಮತ್ತು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಚಪಾತಿ ಹಿಟ್ಟು ಹಾಕಿ ಸ್ವಲ್ಪ ಪರೋಟ ಟೈಪ್ ಮಾಡ್ಬೇಕಂತ. ಸೊ ಇವಾಗ ಪನ್ನೀರೆಲ್ಲ ಹುರ್ಕೊಂಡು ಇಟ್ಕೊಂಡೆ. ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದ್ದೇನೆ ನಾನು, ಯಾಕಂದ್ರೆ ಫಸ್ಟ್ ಟೈಮ್ ಎಲ್ಲ, ಸೊ ಅಷ್ಟು ಗೊತ್ತಾಗಲಿಲ್ಲ. ಸೊ ಸಣ್ಣ ಸಣ್ಣನ ಕಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಏನಿಲ್ಲ, ಸ್ವಲ್ಪ ಒಗ್ಗರಣೆ ಹಾಕ್ಬೇಕಾ ಮತ್ತು ಸ್ವಲ್ಪ ಮಸಾಲೆನೂ ಜಜ್ಜಿಟ್ಕೊಂಡೀನಿ. ಆ್ಯಕ್ಚುಲಿ ಮಿಕ್ಸಿಗೆ ಹಾಕಬೇಕಾಗಿತ್ತು, ನಾನು ಮಿಕ್ಸಿ ಒಂದು ಕೆಟ್ಟು ಹೋಗಿಬಿಟ್ಟೈತಿ. ಸೊ ಇದ್ರೊಳಗನ ಹರ್ಕೊಂಡೇನಿ ನಾನು ಎಲ್ಲನೂ. ಏನೇನು ಹಾಕೇನಂತ ಹೇಳಿ ಹೇಳ್ತೇನಂತ ಆಮೇಕ. ಇದು ಜಜ್ಜೇನೇ ಇಲ್ಲ ಬೆಳ್ಳುಳ್ಳಿ. ಹಾಂ.
ಏನಪ್ಪ ಅಂತಂದ್ರೆ, ಪೂಜಾನು ಪನ್ನೀರ್ ಪಲ್ಯ ಮಾಡತ್ತಾಳು, ನಾನು ಮ್ಯಾಚ್ ನೋಡತ್ತೀನಿ. ಯಾವುದಪ್ಪ ಮ್ಯಾಚ್ ಅಂದ್ರೆ LSG versus Punjab Kings. Pooja ಬೈತಿರ್ತಾ match ನೋಡಬೇಡ ನೋಡಬೇಡ ಅಂತೇಳಿ, ಆದರೂ ಕ್ರಿಕೆಟ್ ಹುಚ್ಚು ಸ್ವಲ್ಪ ಬಿಡಂಗಿಲ್ಲ. ಪಂಜಾಬ್ದವ್ರು ಗೆಲ್ಬೇಕು, ಯಾಕೆ ಲಾಸ್ಟ್ ಮ್ಯಾಚು ಮ್ಯಾಕ್ಸ್ವೆಲ್ ಕರೆಕ್ಟ್ ಆಡಿಲ್ಲ ಪಾಪ. ನಮ್ಮ RCB, ಅವನು RCB ಒಳಗೆ ಆಡಿದ ಪ್ಲೇಯರ್ ಅವರು. ಗೆಲ್ಲಿ ಅಂತ ನಾನು ಇದು ಮಾಡ್ತೀನಿ, ನೋಡೋಣ ಅಂತ. ಈಗ ನಾಳೆ ನಮ್ದು ಮ್ಯಾಚ್ ಐತಿ, RCB match ಐತಿ ನಾಳೆ. ಲಾಸ್ಟ್ ಮ್ಯಾಚ್ದಾಗ ನೋಡ್ದಂಗೆ ಚೆನ್ನೈದಾರ್ನಂತೂ ಧೂಳಿಪಟ ಮಾಡಿಬಿಟ್ಟಿವಿ. ಅವತ್ತಂತೂ ಪೂಜಾ ಕ್ರಿಕೆಟ್ ನೋಡಬೇಡ ಅಂತ ಹಾಕಿ ನೋಡ್ತೀನಿ ಅಂತ ನಾನು.
ಅವತ್ತೇನಾರ ಲಾಗ್ ಅದು ಮಾಡಿದ್ದೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಂಟೆಂಟ್ ಸಿಗ್ತಿತ್ತು ಅದು. ಇರಲಿ. ಯಾಕೆ ಆಕಿ ಜಾಸ್ತಿ ಕ್ರಿಕೆಟ್ ಅದಕ್ಕೆ ನೋಡ್ತೀವಿ, ಟೈಮ್ ಎಷ್ಟು ಹಂಗೆ ಹಿಂಗೆ ಅಂತಾಳೆ. ನಮ್ದು RCB match ಇದ್ದಾಗಂತೂ ಬಿಟ್ಕೊಡೋ ಮಾತೇ ಇಲ್ಲ. ಆಮ್ಯಾಕ ತಂದಿದ್ದ ಹಾಲು ಒಡೆದು ಪಲ್ಯ ಮಾಡತ್ತಾಳ ಗೊತ್ತಿಲ್ಲ, ತಾನೇ ಒಡೆದೈತೆ ಗೊತ್ತಿಲ್ಲ.
ನಾ ಹೊಡೆದಿಲ್ಲ, ತಾನ ಹೊಡೆದಾವ ಬಿಸ್ಲಿಗೆ.
ಅಂದ್ರೆ ಹೆಲ್ಮೆಟ್ನಾಗ ಇಟ್ಕೊಂಬಂದಿದ್ದೆ ಅಲ್ಲ ಅದನ್ನ, ಅದು ಪೂರ್ತಿ ಹೆಲ್ಮೆಟ್ ಹಿಂಗೆ ಇದಕ್ಕೆ ಗಾಡಿ ಸಿಗಿಸ್ಕೊಂಬಂದಿದ್ದೆ, ಅದು ಬಿಸ್ಲಿಗೆ ಫುಲ್ ಒಡೆದಿತ್ತದ. ನೈಟ್ ಕಾಸಿದ್ಲು ಅಂತ ಮತ್ತು ಬೆಳಿಗ್ಗೆ ನೋಡಿದ್ರೆ ಹಾಲು ಒಡೆದಿದ್ದು, ಮತ್ತು ಬೇರೆ ಹಾಲಿನ ಪ್ಯಾಕೆಟ್ ತಂದು ಚಾ ಅದು ಕುಡಿದ್ವಿ. ಇರಲಿ, ಈ ಪನ್ನೀರ್ ಪಲ್ಯನೋ ಗಮ್ ಗಮ್ ಅನ್ನತೈತಿ, ಅದ್ರಾಗ ಜಳನೂ ಫುಲ್ ಹೊಡ್ಯಾತೈತಿ ನೋಡ್ರಿ. ಇಲ್ಲಿ ಸಿಕ್ಕಾಪಟ್ಟೆ ಬರತೈತಿ.
ನಾನು ಹೆಂಗೆ ಮಾಡ್ಬೇಕು ಅಡುಗೆ ಮನೆಯೊಳಗೆ ಇಷ್ಟು ಜಳ ಹೊಡೆದ ನಾನು.
ಒಂದು ಫ್ಯಾನ್ ಹಾಕಿಸ್ಕೊಡ್ತಾನಿಲ್ಲ, AC ಹಾಕ್ಸೋಣ ಅಂತ ತಗೋ. ಇರಲಿ, ಪನ್ನೀರ್ ಪಲ್ಯ ಆಮ್ಯಾಕ ಇನ್ನೊಂದು ಏನೋ ಏನ್ಲೇ ಇನ್ನೊಂದು ಪರೋಟ, ಚಪಾತಿನ ಪರೋಟ ಮಾಡ್ತಾಳಂತ.
ಪರೋಟ
ಪರೋಟ ಮಾಡಿದ್ಮ್ಯಾಗ ಸಿಗ್ತಾವಂತೊಮ್ಮೆ. ಆಮ್ಯಾಕ ಯಾರ್ಯಾರು ಹೊಸದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ. ಇನ್ನೊಂದು 100 ಐತಿ, ಪಟ ಪಟ ಸಬ್ಸ್ಕ್ರೈಬ್ ಮಾಡಿ 1000 ಮಾಡಿರಿ. 1000 ಸಬ್ಸ್ಕ್ರೈಬರ್ಸಿಗೆ ಏನರ ಒಂದು ಸ್ಪೆಷಲ್ ಮಾಡೋಣಂತ. ಮತ್ತೇನಪ್ಪ ಅಂದ್ರೆ ಪನ್ನೀರ್ ಪಲ್ಯ ರೆಡಿ ಆಯ್ತು ಅನ್ನಿಸ್ತೈತಿ. ಮುಚ್ಚಿಲ್ಲ ಅದನ್ನ, ಹೊಲ್ಬಿಡು, ತೋರಿಸ್ತೇನಂತೆ, ಮುಚ್ಚಿಲ್ಲ ಏನೋ ಗೊತ್ತಿಲ್ಲ. ಇರಲಿ.
ರೆಡಿ ಆದ್ದಿಂದ
ಏನಪ್ಪ ಅಂತಂದ್ರೆ ರೆಡಿ ಆಗಿಂದ ಒಮ್ಮೆ ತೋರಿಸ್ತೇವಂತ.
ಸಿಗೋ ಪರೋಟ
ಈಗೇನು ಏನು ಮಾಡತ್ತೀಗ? ಪರೋಟ ಮಾಡತ್ತ. ಪರೋಟ ಹೆಂಗೆ ಮಾಡೋದಂತ ತೋರಿಸ್ತೈತಿ ಅಂತ ಬರ್ರಿ. ನಮ್ಮ ಸ್ಟೈಲ್ನಾಗ, ಪೂಜಾನ್ ಸ್ಟೈಲ್ನಾಗ ಹೆಂಗೆ ಮಾಡ್ತಾಳೆ ನೋಡೋಣ, ಪಲಾವ್ ಪೂಜಾ ಅವ್ರ ಸ್ಟೈಲ್ನಾಗ ನೋಡೋಣಂತ ಬರ್ರಿ.
ರೀ ಅಂಕಸ್ಬೇಡ ನೀನು
ನೋಡ್ರಿ ಹಿಂಗೇನೋ ಉಳ್ಸಾತಾಳ, ಒಟ್ಟು ಗಾಲಿ ಉಳಿಸ್ದಂಗೆ.
ರೀ. ಗಾಳಿ ಎಲ್ಲ ಅದು
ಏನಿದು ಹಿಂಗೆ ಮಾಡತ್ತ?
ಹಂಗೆ ಮಾಡೋದು, ಅದನ್ನು ಮಸ್ತ್ ಆಗ್ತೈತಿ ಅದು.
ಆ ಇದ್ರ ಪರೋಟ ಇರ್ತಾ ಹಂಗಾಕತ್ ನಾ ಸೇಮ.
ಏನೋ ಒಂದು ಲೆಕ್ಕಕ್ಕೆ ನಂಗೆ ಬಂದಂಗೆ, ನಾ ಯಾರಾಗೂ ನೋಡಂಗಿಲ್ಲ.
ಹೆಂಗಾರ ಅಲ್ಲಿ ಬಿಡ್ಲಿಪ್ಪ, ಹೊಟ್ಟೆ ಒಂದು ತುಂಬಿದ್ರೆ ಸಾಕು. ಏನೋ ಒಂದೇನೋ ತಂತಿದ ಹಾಲು ಒಡೆದ ಕಿಸಿಂದ ಪಲ್ಯ ಮಾಡಿ. ಅಲ್ಲಂತೂ ಯಂಗ್ಸ್ಟರ್ಸ್ ಸಿಕ್ಕಾಪಟ್ಟೆ ಹೊಡ್ಯಾತಾರ. ಒಂದನೇ ಪರೋಟ ನೋಡ್ರಿ ಇದು. ಆ ಪ್ಲಾಸ್ಟಿಕ್ ಸುಟ್ಟೋಗಿತ್ಲೆ ಅದ.
ಅದು ಸುಡಲ್ಲ, ಸುಡೋದಲ್ಲ ಅದು. ಹಂಗಾಗಿದ್ರೆ ನಾ ಹಚ್ಚತ್ತಿರ್ಲಿಲ್ಲ ಅದನ್ನು.
ಇನ್ನೇನಿನ್ನ ಬೇಸು ಕೆಲಸ ನಮ್ಮದ.
ಏ ನೀ ಏನು ಬೇಯಿಸ್ಬೇಡ, ನಾನೇ ಬೇಯಿಸ್ತೇನೆ. ನೀ ಮತ್ತೆ ಮುಚ್ಚಿ ಕಟ್ಟಿಗೆ ಬೇರೆ ಹಿಡಿತೀಯಪ್ಪ, ನಾ ಕೈಲನ್ನು ಬೇಯಿಸ್ತೇನೆ ಸುಮ್ಕಾತ.
ಆಯ್ತು, ಬೆಸ್ಟ್ ಆಫ್ ಲಕ್ ಮಾಡ. ನಾ ಮ್ಯಾಚ್ ನೋಡ್ತಿರ್ತಾನೆ, ರೆಡಿ ಆದ ತಕ್ಷಣ ಕರಿ, ಬರ್ತೇನಂತ.
ಅರೇ ನೀನು ಬೇಯಿಸು ತೋರಿಸು.
ಇಲ್ಲಿ ನೋಡ್ರಿ ಹಿಂಗೆ ಬಯಾತೈತಿ ಇದು ಒಂದನೇ ಪರೋಟ ಅಂತಿದು. ಹಿಂಗಾಗೈತೆ ನೋಡ್ರಿ ಇದು. ಮೈದಾ ಹಿಟ್ಟಿನ ಪುರಿ ಪರೋಟಾನು ಒಂದು ಗೊತ್ತಾಗತ್ತಿಲ್ಲ ನನಗೆ.
ಪರೋಟಾನ ಹೊರಗೆ ತಿನ್ನೋದು ಇದು ಫ್ರೆಶ್ ಅಷ್ಟ ನಾನು ಮಾಡಿದ್ದು. ಜಾಸ್ತಿ ಮೈದಾ ಹಿಟ್ಟನ್ನ ಹಾಕಿರೋದು ಜಗ್ಗಾಕ ಆಗಂಗಿಲ್ಲ, ಅದಕ್ಕೆ ನಾವು ಸ್ವಲ್ಪ ಏನಾದರೂ ಚಪಾತಿ ಹಿಟ್ಟು ಆ್ಯಡ್ ಮಾಡೇನಿ ಅದ್ರೊಳಗೆ.
ಇರಲಿ, ಹೆಂಗಾದ್ರೇನ ಹೊಟ್ಟೆ ಒಂದು ತುಂಬಿದ್ರೆ ಸಾಕು, ಹೌದಿಲ್ಲ? ಹೊಟ್ಟೆ ಒಂದು ತುಂಬಿದ್ರೆ ಸಾಕು. ಆಮ್ಯಾಕ ಇನ್ನು ಒಂದು 17 18 ದಿನ ಉಳಿತು ವೆಡ್ಡಿಂಗ್ ಆ್ಯನಿವರ್ಸರಿ ನಮ್ದು. ಅಷ್ಟ್ರೊಳಗೆ 1000 ಸಬ್ಸ್ಕ್ರೈಬರ್ಸನ್ನು ಮಾಡಿರಿ, ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ. ನೋಡೋಣಂತ ಒಳ್ಳೆ ಒಳ್ಳೆ ವಿಡಿಯೋಗಳು ಹಾಕ್ತೀವಿ. ಅಷ್ಟ್ರೊಳಗನ ವೆಡ್ಡಿಂಗ್ ಆ್ಯನಿವರ್ಸರಿ ನಮ್ಮದು ಎಲ್ಲೇ ಒಂದು ಕಡೆ ಪ್ಲ್ಯಾನ್ ಐತಿ, ಹೇಳ್ತೇವಂತ.
ಫೈನಲಿ ಒಂದು ಪರೋಟ is ready. ಎಲ್ಲ ಆಗ್ಬೇಕು.
ಇನ್ನೊಮ್ಮೆ ಪಟ ಪಟ ಎಲ್ಲ ಆಗಿಂದ ಊಟ ಮಾಡೋಕಾರ ಸಿಗ್ತೇನಂತ, ಅಲ್ಲಿ ಮಟ್ಟ ವೆಯ್ಟ್ ಮಾಡಿರಿ.
ಸೊ ಫೈನಲಿ ಈ ಥರ ಪರೋಟ ಮತ್ತು ಈ ಥರ ಪನ್ನೀರ. ಪರೋಟಾನು ಫಸ್ಟ್ ಟೈಮ್ ಮಾಡಿದ್ದೆ, ಪನ್ನೀರು ಫಸ್ಟ್ ಟೈಮ್ ಮಾಡಿದ್ದೆ. ಟೇಸ್ಟ್ ಹೆಂಗಾಗೈತೆ ಗೊತ್ತಿಲ್ಲ ಇನ್ನೂ.
ಹಿಂಗಾಗಿದಾವ ನೋಡ್ರಿ,
ಏನೋ ಒಟ್ಟು ಸ್ಮೆಲ್ಲೇನೋ ಗಮಾಡ್ಸಕತ್ತೈತೆ ನನಗೂ. ಹೆಂಗಾಗೈತೆ ಟೇಸ್ಟ್ ಮಾಡಬೇಕು ಫಸ್ಟ್. ನಮ್ಮ ಯಜಮಾನ್ರನ್ನ ಟೇಸ್ಟ್ ಮಾಡಲಿ ಹೆಂಗಾಗೈತೆ ಅಂತ ಹೇಳ್ತಾರೆ. ಫಸ್ಟ್ ಟೇಸ್ಟ್ ಮಾಡಿ ನೀನು. ನಂಗೆ ಹೆದರಿಕೆ ಬರತ್ತೆ ತಿನ್ನೋದು ಮಾಡಿ ನನಗೆ ತಿನ್ನೋಕೆ.
ನೋಡೋಣ ಅಂತೇಳ್ರಿ ಹೆಂಗಾಗಿದಾವಂತ.
ಪರೋಟ ನೀಟಿಗೆ ಬರತ್ತಾವ. ಸಿ ಪರೋಟ
ಚಲೋ ಆಗಿದಾವ.
ತಿನ್ರಿ.
ಆಗಾಳ ಹೇಳಿಲ್ಲ, ಹೊಟ್ಟೆ ಒಂದು ತುಂಬಿದ್ರೆ ಸಾಕಂತೆ.
I will taste.
ಊಟ ಮಾಡೋಣ ಅಂತ ಬರ್ರಿ, ಮತ್ತೆ ಕರ್ದಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ.
ಎಲ್ಲರೂ ಬರೀ ಪಲಾವ್ ಪೂಜಾ ಪಲಾವ್ ಪೂಜಾನ ಅಂತಾರೆ ನನಗರ.
ಈಗ ಪನ್ನೀರ್ ಪೂಜೆ ಅನ್ರಿ ಇವತ್ತಿಂದ.
ಹಾಂ, ಬೆಳಗ್ಗೆ ಪ್ರಕಾಶ್ ಸಮೇಕಂದ ನನಗೆ ಪಲಾವ್ ಪೂಜಾ ಅಂತ.
ಮೇಕ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇವಂತ. ಅಲ್ಲಿ ಮಟ್ಟ ಬಾಯ್. ನೀ ಏನ್ರ ಹೇಳ್ತೀಯ?
ಈ ವಿಡಿಯೋ ಮಾಡಿದ್ದಕ್ಕೂ ಒಂದು ಇದು ನೆನಪಾಯ್ತು ನಂಗೆ. ಪ್ರಕಾಶಕ್ಕೆ ಬೆಳಗ್ಗೆ ಅಂದಿದ್ದೆ ನಾನು, ಬರೀ ಪಲಾವ್ ಅನ್ನಕ್ಕೆ ಹೋಗ್ಬೇಡ ನನಗಂತೇಳಿ, ಪನ್ನೀರ್ ಮಾಡ್ತಿ ಇಲ್ಲೋ ಅಂತಂದಿದ್ದ ನನಗೆ. ಮಾಡಿದ್ದೇನೆ ವಿಡಿಯೋ ನೋಡ್ಲಿ ನಾವು. <laughs> ಸೊ ಈ ಲಾಗ್ ಇಲ್ಲಿಗೆ ಮುಗಿಸ್ತೇವಿ. ನಮ್ಮ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಹಂಗೆ ಸಬ್ಸ್ಕ್ರೈಬನ್ನು ಮಾಡಿರಿ. ಮತ್ತು ನೆಕ್ಸ್ಟ್ ಲಾಗ್ನಾಗ ಸಿಗ್ತಾವಂತ. So bye.